Hi, welcome back to Meena channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. And once again happy new year. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಗರ್ಗೇಶ್ವರಿಗೆ. ನಮ್ಮೂರಿಂದ ಒಂದು ಐದು ಕಿಲೋಮೀಟ್ರ್ ಆಗ್ಬೋದೇನಾ? ಒಂದು ಐದು ಕಿಲೋಮೀಟ್ರ್ ಆಗುತ್ತಂತೆ. ಓಡ್ಬೇಡ. ನೋಡು, ಇಬ್ರು ಇವತ್ತೇ ಫಸ್ಟು ಗ್ರೀನ್ ಕಲರ್ ಶರ್ಟ್ ಕೊಟ್ಟರೆ ಇವ್ರು ಹೆಚ್ಚು ಹಾಕೊಂಡಿರೋದು. ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋತಿರ್ಲಿಲ್ಲ. ಹಾಂ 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 ಇವತ್ತು ಹಾಕೊಂಡಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ, ಓಕೆನಾ? ಬಾಯ್.
ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ದಯವಿಟ್ಟು ಹೋಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನನ್ನ ಪೇಜ್ನ ಫಾಲೋ ಮಾಡಿ. ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಬನ್ನಿ, ಒಳಗಡೆ ಹೋಗಿ ನಾನು ತೋರಿಸ್ತೀನಿ. ಇದು ಬಂದು ಅರ್ಧನಾದೇಶ್ ನಾರೇಶ್ವರ ಅಂತ, ಅಂದರೆ ಲಿಂಗುಲೇ ಇರೋದು. ಲಿಂಗುಲೇ ಅರ್ಧ ಈಶ್ವರ, ಅರ್ಧ ಪಾರ್ವತಿ. ಸೊ ಆ ಥರ ಅರ್ಧನಾರೇಶ್ವರ ಅಂತ ಹೇಳ್ತಾರೆ. ಒಳಗಡೆ ಫಸ್ಟು ನಾವು ಹೋಗಿ ಪೂಜೆ ಮಾಡಿಸ್ಬಿಟ್ಟಿದ್ದೆ, because video ಅಲೋ ಇಲ್ಲ ಅಂತ ಹೇಳಿದರು ನನ್ನ ಹಸ್ಬೆಂಡ್. ಅದರಿಂದ ಆಮೇಲೆ ಕೇಳಿದ್ಮೇಲೆ ಇಲ್ಲ ತಗೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೆ ಸಲುವಾಗಿ ಪೂಜೆ ಎಲ್ಲ ಆದಮೇಲೆ ತಿರ್ಗಾ ಇನ್ನೊಂದು ಸತಿ ವೀಡಿಯೋ ಮಾಡ್ಕೊಂಡ್ವಿ. ನೋಡಿ, ಅದು ಅರ್ಧನಾರೇಶ್ವರ. ಆ ಕಡೆ ಒಂದು ಕಡೆ ಶಿವ, ಒಂದು ಕಡೆ ಪಾರ್ವತಿ ಅಂತ ಇರೋದು. ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಪ್ರತಿ ಭಾನುವಾರದೊತ್ತು ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇಲ್ಲಿ ಇಟ್ಟಿರ್ತಾರೆ. ಇಲ್ಲಿ ನೋಡಿ, ಮಧ್ಯ ಗ್ಯಾಪ್ ಇದೆಯಲ್ಲ, ಅಲ್ಲಿ ಗಣಪತಿ ಇಟ್ಟಿರ್ತಾರೆ. ನಮ್ಮ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡು ಅದನ್ನು ಎತ್ತಿದ್ರೆ ಅದು ಮೇಲ್ ಬರುತ್ತೆ, ಇಲ್ಲ ಅಂದರೆ ಮೇಲ್ ಬರಲ್ಲ. ಮೇಲ್ ಬಂದರೆ ನಮ್ಮ ಕೆಲಸ ಎಲ್ಲ ಆಗುತ್ತೆ ಅಂತ, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳಿ ಅದನ್ನು ಮೂರು ಸತಿ ಎತ್ತಿಸ್ತಾರೆ. ಒಂದು ಸತಿ ಉಲ್ಟಾ ಕೇಳಿಕೊಂಡು ಸಹ ಎತ್ತಿಸ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಯಾರು ಬೇಕು ಅಂದರೆ ಹೋಗಿ ಕೇಳಿ. ಗರ್ಗೇಶ್ವರಿಗೆ ಇದು ನರಸೀಪುರಕ್ಕೆ ಬರ್ಬೇಕಾದ್ರೆ, ಮೈಸೂರು ಟು ನರಸೀಪುರ ಬರ್ಬೇಕಾದ್ರೆ ಇರೋವಂಥದ್ದು ಜಾಗ. ಆ್ಯಂಡ್ ಇಲ್ಲಿ ನವಗ್ರಹಗಳೆಲ್ಲ ಇದೆ, ಪ್ರತಿಯೊಂದೂ ಇದೆ. ಮತ್ತು ಅಲ್ಲಿ ಶಾಸ್ತ್ರನೂ ಸಹ ಹೇಳ್ತಾರೆ. ಒಳ್ಳೆ ತುಂಬ ಒಳ್ಳೇದಾಗುತ್ತೆ ಹೋಗಿ ಕೇಳಿದ್ರೆ ಅಂತೆಲ್ಲ ಹೇಳ್ತಾರೆ. ಬಟ್ ನಾವು ಒಂದು ಸತಿನೂ ಹೋಗಿ ಕೇಳಿಲ್ಲ. ಅದರಲ್ಲೆಲ್ಲ ಶಾಸ್ತ್ರದಲ್ಲೆಲ್ಲ ನನಗೆ ನಂಬಿಕೆ ಇಲ್ಲ. ಸೊ ನಾನು ಹೋಗಿ ಕೇಳಿಲ್ಲ. ನಿಮ್ಗೆ ಯಾರಿಗಾರು ಬೇಕು ಅಂತಂದರೆ ಹೋಗಿ ಕೇಳಿ ಆ್ಯಂಡ್ ವಿಸಿಟ್ ಮಾಡಿ ಒಂದು ಪ್ಲೇಸ್ನ, ಈ ಪ್ಲೇಸ್ನ ಅಂತ ಹೇಳ್ತೀನಿ. ಫೈನಲಿ ಫೋಟೋ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ ಇವಾಗ.
ನೈಟ್ ಕೂಡ ಕುಡ್ದಿಲ್ಲ ಕಣೆ, ಪಾರ್ಟಿ ಬೇಕು.
ಹೌದಾ? ನಾನು ಯಾಕೆ ಕೊಡಿಸ್ಲಿ?
ಯಾಕೆ? ಒಂದು ಬಿಯರ್.
ಹ್ಞೂ.
ಒಂದು ಬಿಯರ್.
ಒಂದು ಬಿಯರು ನೋಡಿ.
ಹೇಳಿ ನೀನು.
ಹೇಳ್ತೀನಿ, ಅದನ್ನೂ ಹೇಳ್ತೀನಿ. ಈಗ ಇದು ಹಿಂಗೆ ಹಾಕ್ತೀನಿ, ವಾಯ್ಸೇ ಇದು ಮಾಡಲ್ಲ, ಹಂಗೆ ಹಾಕ್ತೀನಿ.
ಆಯ್ತಾಯ್ತು ಆಯ್ತು. ಆಯ್ತು, ಹಿಂಗೆ ಅದು.
ಸೊ ನೋಡಿ, ವಾಯ್ಸ್ ಕ್ಲಿಪ್ ಕೇಳಿದ್ರಲ್ವ ನೀವೇ, ಬಿಯರ್ ಕೊಡಿಸು ಬಿಯರ್ ಕೊಡಿಸು ಅಂತಿದ್ರು. ಫೈನಲಿ ಜಗಳ ಆಡ್ಕೊಂಡು ಮನೆಗೆ ಬಂದು ಅಡುಗೆ ಮಾಡ್ತಾಯಿದ್ರೆ ನನ್ನ ಮಗಳು ಫೋಟೋ ತೆಗಿತವಳೆ ಅಂತ ಅಂದ್ಕೊಂಡಿದ್ದೆ, ಅವಳು ಅದನ್ನು ವೀಡಿಯೋ ಮಾಡಿದ್ಲು. ಆ್ಯಂಡ್ ಇದು ಈರುಳ್ಳಿ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಕಳೆ ಹಸಿಟ್ಗೆ ಹಾಕಿ ಬಿಟ್ಟಿದ್ದೆ. ಅದು ನನ್ನ ದೊಡ್ಡ ಮಗಳಿಗೆ ಇಷ್ಟ. ಇನ್ನೊಂದು ಮೆಣಸಿಕಾಯಿ ಬಜ್ಜಿ, ಜಾಮೂನು ಮತ್ತು ಗೆಣಸು ತೊಗೊಂಡು ಬಂದಿದ್ದೆ ಬರ್ತಾ, ನೋಡಿದ್ನಲ್ಲ, ನನಗಿಷ್ಟ ಅದು.
ಸೊ ಅದನ್ನು ಬೇಯಿಸಿ ಅನ್ನ ಮಾಡಿ ಮಜ್ಜಿಗೆ ಮಾಡಿ ಮೂಲಂಗಿ ಸಾರು ಕೇಳಿದ್ಲು ನನ್ನ ಚಿಕ್ಕ ಮಗಳು, ಬೇಳೆ ಮೂಲಂಗಿ ಬೇಕು ಅಂತ ಹೇಳಿ. ಸೊ ಎಲ್ಲನೂ ಮಾಡಿಕೊಂಡು ಊಟ ಮಾಡ್ತಾಯಿದ್ವಿ. ನನ್ನ ಚಿಕ್ಕ ದೊಡ್ಡ ಮಗಳು ನಾನು ಎಲ್ರಿಗೂ ಬಡಿಸ್ತೀನಿ ಅಂತ ಹೇಳಿ ಬಡಿಸ್ತಾ ಇದ್ಲು. ಅವ್ರ ಡ್ಯಾಡಿ ಯಾವುದೋ ಕಾಲಿಷ್ಟು ತೋರಿಸ್ತಾ ಇದ್ರು, ಬೇರೆ ಯಾರು ಮಾಡಿರೋದಲ್ಲ, ಯಾರೋ ಬ್ಯಾಂಕವ್ರು ಮಾಡ್ತಾ ಇರೋದು ನೋಡಿಲಿ ನೋಡಿಲಿ ಅಂತ ಹೇಳಿ. ನಾನು ಯಾರು ಯಾರು ಅಂತ ಅವ್ರ ತಲೆ ತಿಂತಿದ್ದೆ, ಅದಕ್ಕೆ ತೋರಿಸ್ತಾ ಇದ್ರು. ನಾನು ತುಪ್ಪ ತಿನ್ನಲ್ಲ, ಅದಕ್ಕೆ ನೋಡಿ ಅಲ್ಲಿ ಎಷ್ಟು ಹಾಕಿದ್ದಾರೆ ಅಂತ ಹಾಕ್ಬಿಟ್ಟು ಅದ್ರ ಮೇಲೆ ಅನ್ನ ಬೇರೆ ಹಾಕ್ತವ್ರೆ ಅಲ್ಲಿ. ನನಗಿಂತ ಹೆಚ್ಚಾಗಿ ನನ್ನ ಚಿಕ್ಕ ಮಗಳು ತಿನ್ನಲ್ಲ ತುಪ್ಪನ, ನನಗೂ ಅವಳಿಗೂ ಅಷ್ಟೊಂದು ಹಾಕಿ ಬರಲ್ಲ ತುಪ್ಪ. ಏನಿದ್ರು ಅವ್ರ ಅವ್ರ ಡ್ಯಾಡಿಗೇನೆ ಅವ್ರ ದೊಡ್ಡ ಮಗಳಿಗೇನೆ ಸರಿ ಅದು. ಆದರೆ ಇವತ್ತು ಎಲ್ರಿಗೂ ಹಾಕ್ತಾರೆ, ಅವರಿದ್ದರೆ ಎಲ್ರಿಗೂ ಹಾಕಿ ಹಾಕ್ತಾರೆ. ಸೊ ನಾವು ಅವ್ರು ಬಿಟ್ಟು ನಾವು ಯಾರು ಊಟ ಮಾಡಿದ್ರೆ ನಾವು ತುಪ್ಪ ನಾನು ನನ್ನ ಚಿಕ್ಕ ಮಗಳು ತಿನ್ನಲ್ಲ. ಸೊ ದೊಡ್ಡ ಮಗಳಿಗೂ ಅಷ್ಟೇ ಅವರೇ ಹಾಕಿ ಇವತ್ತು ತುಪ್ಪ ಹಾಕಿ ಕೊಡ್ತಿದ್ರು. ಏನೋ ಗೊತ್ತಿಲ್ಲ, ಇವತ್ತು ಸ್ಪೆಷಲ್ ಆಗಿಬಿಟ್ಟಿದೆ ಎಲ್ರಿಗೂ. ಇವತ್ತು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ಗೆ ನೆನಪು ಇದು, ಟ್ವೆಂಟಿ ಟ್ವೆಂಟಿ ಫೈವ್ಗೆ ನೆನಪು ಇದು. ಸೊ ಎಲ್ಲರೂ ಕೊನೆಗೆ ಕುತ್ಕೊಂಡು ಊಟ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.